ನ್ಯೂಟನ್ ಇದ್ದ ನ್ಯೂಟನ್ ಎಷ್ಟು ದೊಡ್ಡ ಜ್ಞಾನಿ, ಚಲನೆಯ ನಿಯಮಗಳನ್ನ ಕೊಟ್ಟ ಜಗತ್ತಿಗೆ. ಅವನಿಗೆ ಯಾರೋ ಬಹಳ ಹೊಗಳಿದ್ರಂತ ನ್ಯೂಟನ್ನನಿಗೆ. ನ್ಯೂಟನ್ನನಿಗೆ ಬಹಳ ಹೊಗಳಿದ್ರು. ಹೊಗಳದ ಮೇಲೆ ಸನ್ಮಾನ ಸಮಾರಂಭ ಮುಗೀತು. ನ್ಯೂಟನ್ನನಿಗೆ ಹೊಗಳಿದ್ರು, ಬಹಳ ದೊಡ್ಡ ಜ್ಞಾನಿಗಳಿವರು, ಇವರು ಬಹಳ ದೊಡ್ಡ ವಿಜ್ಞಾನಿಗಳಿವರು. ನ್ಯೂಟನ್ನನ ಭಾಷಣ ಬಂತು. ನ್ಯೂಟನ್ ಹೇಳಿದ್ನಂತ, ಇವ್ರೇನಿಷ್ಟು ನನಗೆ ಇಷ್ಟೊತ್ತಿನ ಹೊಗಳ್ಯಾರಲ್ಲ, ಬಹಳ ದೊಡ್ಡ ವಿಜ್ಞಾನಿ, ಬಹಳ ದೊಡ್ಡ ಜ್ಞಾನಿ ಅಂತ ನನಗೇನು ಹೊಗಳ್ಯಾರಲ್ಲ, ನಾ ಅಷ್ಟೇನಲ್ಲ. I am just a child picking pebbles on the seashore of the knowledge. ನಾನೇನಷ್ಟು ಜ್ಞಾನಿ ಅಲ್ಲ, ಸುಮ್ಮನೆ ಜ್ಞಾನ ಸಮುದ್ರದ ದಂಡೆಯಲ್ಲಿ ಸುಮ್ಮನೆ ಬೆಣಚು ಕಲ್ಲುಗಳನ್ನಾಯುವ ಜ್ಞಾನವನ್ನ ಹಂಬಲಿಸಿದ ಶಿಶು ನಾನಷ್ಟೆ. ಜ್ಞಾನ ಅಂತಷ್ಟು ತಿಳ್ಕೊಂಡವರು ಸಹಿತ ನಾನು ತಿಳ್ಕೊಂಡಿಲ್ಲ ಅನ್ನುವಂಥ ಜ್ಞಾನಕ್ಕಷ್ಟು ಬೆಲೆ ಜಗತ್ತಿನಲ್ಲಿ. ಮನ್ಯಾಗೆಲ್ಲ ನಾವೇನಾದ್ರೂ ಇಡಬೇಕಾಗಿದ್ರೆ ಪುಸ್ತಕಗಳನ್ನು ಇಡಬೇಕು. ಅಂಬೇಡ್ಕರ್ ಅವರೊಂದು ಚಲೋ ಮಾತು ಬರೀತಾರೆ, ನನ್ನ ಹತ್ರ ಎರಡು ರೂಪಾಯಿ ಇತ್ರ ನಾ ಒಂದು ರೂಪಾಯಿದು ಆಹಾರ ಖರೀದಿ ಮಾಡ್ತೀನಿ, ಒಂದು ರೂಪಾಯಿದು ಪುಸ್ತಕ ಖರೀದಿ ಮಾಡ್ತೀನಿ. ಎಷ್ಟು ದೊಡ್ಡ ಮಾತು. ನನ್ನ ಹತ್ರ ಎರಡು ರೂಪಾಯಿ ಇದ್ರ ಒಂದು ರೂಪಾಯಿದು ಪುಸ್ತಕ ಖರೀದಿ ಮಾಡ್ತೀನಿ, ಒಂದು ರೂಪಾಯಿದು ಆಹಾರದ ಖರೀದಿ ಮಾಡ್ತೀನಿ, ಇನ್ನೊಂದು ರೂಪಾಯಿ ಕೊಟ್ಟು ಪುಸ್ತಕ ತಗೊಂತೀನಿ. ಯಾಕಂದ್ರ ಒಂದು ರೂಪಾಯಿ ಕೊಟ್ಟ ಖರೀದಿ ಮಾಡಿದ ಆಹಾರ ನನ್ನನ್ನ ಜೀವಂತವಾಗಿ ಇಟ್ರ, ಒಂದು ರೂಪಾಯಿ ಕೊಟ್ಟ ತಗೊಂಡ ಪುಸ್ತಕ ನನಗೆ ಹೇಗೆ ಜೀವಿಸಬೇಕು ಅಂತ ಕಲಿಸ್ತದೆ. ಇದು ಜ್ಞಾನ ಕೊಟ್ಟು ಕಲಿಸುವ ಮಾತು. ಅದಕ್ಕೆ ಮನ್ಯಾಗ ಏನಾದ್ರೂ ಇಡಬೇಕಾಗಿದ್ರ ಪುಸ್ತಕಗಳಿರ್ಬೇಕು ಮನ್ಯಾಗ. ನಮ್ಮ ಮನ್ಯಾಗ ಹೋದ್ರೆ ಏನು ಸಿಗುದಿಲ್ಲ ನಮಗ್. ಅದೇ ಒಂದ್ ಥರ್ಟಿ ಫಾರ್ಟಿ ಸೈಟ, ಆ ಡೈನಿಂಗ್ ಹಾಲ್ನಾಗ ಒಂದು ಟಿವಿ, ಆ ಟಿವಿ ಮ್ಯಾಲ ಒಂದು ಫೋಟೋ. ಅದು ಏನ್ ಫೋಟೋ? ಅವ್ರವ್ರ ಮನ್ಯಾನವ್ರ ಹೆಗಲ ಮ್ಯಾಲ ಕೈ ಹಾಕಿದ್ದೊಂದು ಫೋಟೋ ಇರ್ತದಷ್ಟ. ಅದ ಫೋಟೋನ ಎಲ್ಲರ ವ್ಯಾಟ್ಸಪ್ಪಿಗೆ ಬಿಡ್ತಿರ್ತಾನವ, ಹೆಂಗ್ ಹುಲಿ ಹೆಗಲ ಮೇಲೆ ಕೈ ಹಾಕಿ ನಿಂತೀನಿ ನೋಡನ್. ಇಷ್ಟು ಬಿಟ್ರೆ ಏನೂ ಇರುದಿಲ್ಲ ನಮ್ಮ ಮನ್ಯಾಗ. ಒಂದು ಪುಸ್ತಕ ಇಂದ ನಿಮ್ಮ ಗದಗಿನ ಪೂಜ್ಯರಿದ್ರಲ್ಲಿ ತೋಂಟದಾರ್ಯಪ್ಪಗಳು, ಅವರೆಷ್ಟು ಪುಸ್ತಕಗಳ ಬಗ್ಗೆ ಪ್ರೇಮ ಅವರಿಗೆ. ಅವ್ರು ಹೇಳ್ತಿದ್ರು ಪುಸ್ತಕಗಳ ಇಡುವುದು ಎಷ್ಟು. ಈಗ ನಿಮಗ ಅವರ ಮಠದಲ್ಲಿ ಎಷ್ಟು ಪುಸ್ತಕಗಳನ್ನ ಪ್ರಕಟಣೆ ಮಾಡಿದ್ರ ಅವರು. ಸಂಸಾರಿಗಳಿಗೆ ನಿಮಗೊಂದು ಅಪೇಕ್ಷೆ ಇರ್ತೈತಿ, ಏನು ಅಂದ್ರೆ ಮಗ ಆತು, ಮಗ ಆದ್ರ ನಿಮಗೆಷ್ಟು ಸಂತೋಷ ಆಗ್ತೈತಿ.
ಸಂಸಾರಿಗಳಿಗೆ ಪುತ್ರೋತ್ಸವ ಎಷ್ಟು ಸಂತೋಷ ಕೊಡ್ತೈತೋ, ಸನ್ಯಾಸಿಗಳಿಗೆ ಪುಸ್ತಕೋತ್ಸವ ಅಷ್ಟು ಸಂತೋಷ ಕೊಡ್ತೈತಿ. ಸಂಸಾರಿಗೆ ಪುತ್ರೋತ್ಸವ, ಸನ್ಯಾಸಿಗೆ ಪುಸ್ತಕೋತ್ಸವ ಅಂತ. ಅದಕ್ಕ ಪುಸ್ತಕಗಳಿಂದ ಜ್ಞಾನ ಬರ್ತದೆ. ಮನ್ಯಾಗ ಏನಾದ್ರೂ ಇದ್ರೆ ಒಂದು ಚಲೋ ಪುಸ್ತಕ ಇಡುವುದನ್ನು ಕಲಿಬೇಕು. ಜ್ಞಾನ ಯಾವ ಮೂಲೆಗಳಿಂದ ಬರ್ತದೆ ಅದನ್ನು ಸ್ವೀಕಾರ ಮಾಡುವುದನ್ನು ಕಲಿಬೇಕು. Let the noble thoughts come from all the way. ದಶದಿಕ್ಕುಗಳಿಂದ ಒಳ್ಳೆಯ ವಿಚಾರಗಳು ಎನ್ನ ಹೃದಯದ ಆಳಕ್ಕೆ ಹರಿದು ಬರಲಿ ಭಗವಂತನೇ. ಕೆಲವಂ ಬಲ್ಲವರಿಂದ ಕಲ್ತು, ಕೆಲವಂ ಶಾಸ್ತ್ರಗಳೆಂ ಕೇಳುತ್ತಂ, ಕೆಲವಂ ಮಾಳ್ಪವರಿಂದ ಕಂಡು, ಕೆಲವಂ ಸುಜ್ಞಾನದೆಂ ನೋಡುತ್ತಂ, ಕೆಲವಂ ಸಜ್ಜನ ಸಂಘದಿಂದರಿಯಲ್ ಸರ್ವಜ್ಞ ನಪ್ಪಮ್ಮನರಂ, ಫಲವಂ ಪಳ್ಳ ಸಮುದ್ರವೈ ಹರಹರ ಶ್ರೀಚನ್ನ ಸೋಮೇಶ್ವರ. ಏನು ಕಲಿಬೇಕಲ್ಲ ಮನುಷ್ಯ ಜೀವನದಲ್ಲಿ, ಒಳ್ಳೆಯದು ಎಲ್ಲಿ ಸಿಗುತ್ತದ ಅಲ್ಲಿ ಕಲಿಯುವ ಮನಸ್ಸು ಬೇಕು ನಮಗಷ್ಟೆ. ಏನು ಕೋಗಿಲೆಗೆ ಹಾಡೋದು ಯಾರಾದರೂ ಏನು ಇಂಡಿಯನ್ ಐಡಲ್ನಾಗ ಹೋಗಿ ಬಂದಿತ್ತನ, ಲಿಟಲ್ ಚಾಂಪ್ಸಿಗೆ ಹೋಗಿತ್ತೇನ, ಏನು ಮ್ಯೂಸಿಕ್ ಸ್ಕೂಲ್ನಾಗ ಕಲ್ತೈತೇನು ಕೋಗಿಲೆ ಹಾಡೋದು? ಮೀನಿ ಮೀನು ಈಜುವುದನ್ನು ಎಲ್ಲಿ ಸ್ವಿಮ್ಮಿಂಗ್ ಪೂಲ್ನಾಗ ಕಲ್ತೈತೇನು? ನವಿಲಿಗೆ ನರ್ತನೆ ಮಾಡುವುದು ಯಾವುದು ಡಾನ್ಸ್ ಕಾಲಿಗೆ ಹೋಗಿ ಕ್ಲಾಸಿಗೆ ಹೋಗಿ ಕಲ್ತೈತೇನು? ನಿಸರ್ಗ ಕಲಿಸ್ತೈತಿ, ನಿಸರ್ಗ ಕಲಿತೈತಿ, ನಿಸರ್ಗ ಕಲಿಸ್ತೈತಿ. ಮನುಷ್ಯನಿಗೆ ಕಲಿಯುವ ಮನಸ್ಸಿದ್ರ ಈ ವಿಶ್ವವೇ ಗುರು ಆಗ್ತೈತಿ, ನಾನೇ ಶಿಷ್ಯನಾಗ್ತೇನೆ. ಕಲಿಯುವ ಮನಸ್ಸು ಬೇಕಷ್ಟ. ಕಲಿಯುವ ಮನಸ್ಸಿದ್ರೆ ವಿಶ್ವವೇ ಗುರು. ಆ ಗುರುಗಳು ಈ ಗುರುಗಳಂತ ಇಲ್ಲವೇ ಇಲ್ಲ ಪ್ರಶ್ನೆ. ಏನು ನೋಡ್ತಾನ ಅದರಿಂದ ಕಲಿಯಾಕ ಶುರು ಮಾಡ್ತಾನ ಮನುಷ್ಯ, ಏನು ಕೇಳ್ತಾನ ಅದರಿಂದ ತಿಳ್ಕೊಳ್ಳಿಕ್ಕೆ ಶುರು ಮಾಡ್ತಾನ. ಕಲಿಯುವ ಮನಸ್ಸು ಬೇಕಾಗ್ತದ ಮನುಷ್ಯನಿಗಷ್ಟೆ. ಈಗ ನೀವು ಮನ್ಯಾಗ ತಾಯಂದಿರದಿರಿ, ನೀವು ಕುಕ್ಕರ್ ನೋಡಿರಿಲ್ಲ ಎಲ್ಲರೂ ಮನ್ಯಾಗ. ಕುಕ್ಕರ್ ನೋಡಿದ್ರ ಒಂದು ಕಲಿಬಹುದು ಮನುಷ್ಯ. ಏನು ಕಲಿತಾನಂದ್ರ, ಯಾರ್ ನಮ್ಮ ತೆಳಗ ಬೆಂಕಿ ಹಚ್ಚಿದ್ರು ಸುಮ್ ಸೀಟಿ ಹೊಡ್ಕೊಂತಿರ್ಬೇಕಪ್ಪ ಅಂತ ಕುಕ್ಕರ್ ನೋಡಿ ಕಲಿ ಮನುಷ್ಯ. ಈಗ ನೀವು ತಾಯಂದಿರದಿರಿ, ಈಗ ಮಿಕ್ಸರ್ ಇರ್ತೈತಿಲ್ಲ ಮನ್ಯಾಗ. ನೀವು ಮನ್ಯಾಗ ಆ ಕಡೆ ಪಡಸಾಲಾಗಿಂದ ನಿಮ್ಮ ಅತ್ತಿಗೆ ನೋಡಿ ತಲಿ ಬಿಸಿಯಾಗಿ ಅಕ್ಕಿ ನೋಡಿದ್ರೆ ನನಗೆ ಹೊಟ್ಟೆ ಖಾರ ಹಾಕದಂಗ ಆಗತ್ ನೋಡಲ್ಲ ಅಂತೀರಿಲ್ಲ ನೀವು. ನಮ್ಮ ಅತ್ತಿಗೆ ನೋಡಿದ್ರೆ ನನಗೆ ಹೊಟ್ಟೆ ಖಾರ ಕಲಸ್ದಂಗ ಆಗ್ತೈತಿ ಅನ್ಕೋ ಅಂತ ಬರ್ತಿರ್ತೀರಿ. ಮುಂದೆ ಮಿಕ್ಸರ್ ಇರ್ತೈತಿ ನೋಡಿರಿಲ್ಲ ನೀವು. ಆ ಮಿಕ್ಸರ್ ಅಂತಿರ್ತೀರಿ ಅಲ್ಲ, ನಮ್ಮ ಒಳಗ ನಮ್ಮ ಹೊಟ್ಯಾಗ ಹಸಿ ಮೆಣಸಿಕಾಯಿ ಹಾಕಿರಿ, ಸುಮ್ ಬಾಯಿ ಮುಚ್ಕೊಂಡು ಕೆಲಸ ಮಾಡಕತ್ತಿಲ್ಲ ನಾವು. ಅದಕ್ಕೆ ಯಾರ್ ನಮ್ಮ ಹೊಟ್ಟೆ ಖಾರ ಹಾಕಿದ್ರು ಬಾಯಿ ಮುಚ್ಕೊಂಡು ಕೆಲಸ ಮಾಡೋದು ಕಲಿ ಅಂತ ನಮಗ್ ಮಿಕ್ಸರ್ ಕಲ್ಸಿಲ್ಲ ನನ್ ಮನ್ಯಾಗ ಹೇಳಿ. ಏನು ನೋಡ್ತೀವಿ ಅದು ಕಲಿಸ್ತೈತಿ. ಕಲಿಯುವ ಮನಸ್ಸಿದ್ರ ವಿಶ್ವವೇ ಗುರು ಮನುಷ್ಯನಿಗಷ್ಟೆ. ಕಲಿಯುವ ಮನಸ್ಸು ಬೇಕು. ಕೆಲವಂ ಬಲ್ಲವರಿಂದ ಕಲ್. ಬಲ್ಲವರು ಯಾರು? ಯಾರ ಮೈ, ಯಾರ ಮನಸ್ಸ, ಯಾರ ಮಾತು, ಮೈ, ಮಾತು, ಮನಸ್ಸು ಯಾರು ಹೊಲಸು ಮಾಡಿಕೊಂಡಿಲ್ಲ ಅವರೇ ಬಲ್ಲವರಷ್ಟೆ. ಇದಕ್ಕಿಂತ ದೊಡ್ಡದೇನೂ ಇಲ್ಲ. ಅವ್ರು ಕಾವಿ ಹಾಕಿರ್ಬೇಕು, ಇನ್ನೊಂದು ಬಟ್ಟೆ ಹಾಕಿರ್ಬೇಕಂತಿಲ್ಲ. ಅವ್ರು ಲಗ್ನ ಆಗಿರ್ಬೇಕು, ಲಗ್ನ ಆಗಿರ್ಬಾರ್ದಂತಿಲ್ಲ. ಯಾರ ಮೈ ಹೊಲಸು ಮಾಡಿಕೊಂಡಿಲ್ಲ, ಯಾರ ಮಾತು ಹೊಲಸಾಗಿಲ್ಲ, ಯಾರ ಮನಸ್ಸು ಹೊಲಸಾಗಿಲ್ಲ, ಅವರೇ ಬಲ್ಲವರಷ್ಟೆ. ಅಂಥವ್ರ ಹತ್ರ ಇರು ಕೆಲವೊಮ್ಮೆ ಬಲ್ಲವರಿಂದ ಕಲ್. ಈಗ ಮಗ ಇರ್ತಾನ, ತಂದೆ ತಾಯಿನೇ ಬಲ್ಲವ್ರು ಅವನಿಗಷ್ಟೆ. ನಾವೇನು ಕಲಿಸೋದು ಹೇಳ್ರಿ ಮಕ್ಕಳಿಗೆ? ನಾನು ಈಗ ಒಬ್ಬ ತಂದೆ ಇರ್ತಾನ, ನೀವೊಂದು ಟೇಬಲ್ ಇರ್ತದ, ಟೇಬಲ್ ಮ್ಯಾಲ ನೀವು ಬಹಳ ಮಂದಿ ಕ್ರಿಕೆಟಿಗರ ಫೋಟೋ ಇಡ್ರಿ, ಸಿನಿಮಾ ಸ್ಟಾರ್ಗಳ ಫೋಟೋ ಇಡ್ರಿ. ಫೋಟೋ ಇಟ್ಟು ನಿಂದು ಒಂದು ಫೋಟೋ ಇಡು ಅದರ ಮೇಲೆ. ಮಗನಿಗೆ ಹೇಳು, ಇಷ್ಟು ಫೋಟೋ ಇಟ್ಟಿನಲ್ಲಪ್ಪ, ಇದ್ರಾಗ ನಿನ್ನ ಹೀರೋ ಯಾರು ಹುಡುಕು ಅಂತಂದ್ರ ಅವ ಒಂದು ಫೋಟೋ ಮಾತ್ರ ದೇವರಾಣಿ ಮಾಡಿದ್ರು ಮುಟ್ಟುದಿಲ್ಲ ಅವ ನಿನ್ನ ಫೋಟೋ. ಉಳ್ದಾಗ ಯಾವಾದ್ರ ಒಂದು ಆಯ್ಕೆ ಮಾಡ್ಕೊಂಡಿರ್ತಾನ. ಅಲ್ಲ, ಒಂದು ಕ್ಷಣ ವಿಚಾರ ಮಾಡುವ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗೆ ನಾನು ಹೀರೋ ಆಗದೆ ಇದ್ರ ತಂದೆ ಅನ್ನುವ ಪದಕ್ಕ, ತಾಯಿ ಅನ್ನುವ ಪದಕ್ಕ ಅರ್ಥವೇ ಕಳ್ಕೊಂಡು ಬಿಡ್ತೈತಷ್ಟೆ. ಇರದೇ ಹೋದ್ರೆ ತಂದೆ ತಾಯಿ ಅನ್ನೋದು ಬಿಸ್ಕೆಟ್ ತಯಾರು ಮಾಡುವ, ಮೊಬೈಲ್ ತಯಾರು ಮಾಡುವ ಕಂಪನಿಗಳಿದ್ದಂಗೆ ಇವು ಮಕ್ಕಳು ತಯಾರು ಮಾಡುವ ಫ್ಯಾಕ್ಟ್ರಿಗಳಾಗಿ ಬಿಡ್ತಾರೆ ಅಷ್ಟೇ. ಇರದೇ ಇದ್ರೆ ಆ ಪದಕ್ಕೆ ವ್ಯಾಲ್ಯೂ ಇಲ್ಲ. ನೋಡಿ, ನಾ ಒಬ್ಬ ತಂದೆ ಇರ್ತಾನೆ ಮನ್ಯಾಗ, ಮಗನಿಗೆ ಏನು ಕಲಿಸಬೇಕಾಗ್ತದೆ? ನಾ ಹೊಲ ಮಾಡೀನ್ರಿ, ಮನಿ ಮಾಡೀನ್ರಿ, ಇಷ್ಟೆಲ್ಲ ಆಸ್ತಿ ಬಿಟ್ಟು ಹೋಗಿನಿ ಅಂತ ನಾವ್ ಅಂತೀವಿ. ಆಸ್ತಿ ಬಿಟ್ಟು ಹೋದವ ತಂದೆ ಆಗೋದಿಲ್ಲ. ನೀ ಏನ್ ನೀ ಹೆಂಗಿದ್ರು ಬಿಡಿಸ್ಕೊಂತಾನ, ಒಂದ್ ದಿವ್ಸ ಕಡೆಗೆ ಹೆಬ್ಬಟ್ರ ಒತ್ತಿಸ್ಕೊಂತಾನ I C ಯುದಾಗ ಇದ್ದಾಗರ. ಮಕ್ಕಳಿಗೆ ಆಸ್ತಿ ಬಿಟ್ಟು ಹೋದವ ತಂದೆ ಆಗೋದಿಲ್ಲ, ಆದರ್ಶ ಕೊಟ್ಟು ಹೋದವ ತಂದೆ ಆಗ್ತಾನಷ್ಟೆ. ಆಸ್ತಿ ಬಿಟ್ಟು ಹೋದವನ ತಂದೆ ಆಗೋದಿಲ್ಲ, ಆದರ್ಶವನ್ನು ಕೊಟ್ಟು ಹೋದವನ ತಂದೆ ಆಗ್ತಾನೆ. ಕೆಲವೊಮ್ಮೆ ಬಲ್ಲವರಿಂದ ಕಲ್ತು ಕಲಿಬೇಕಾಗತ್ತಲ್ಲ. ನಾವೇನು ಕಲಿಸ್ತೀವಿ? ಅವು ಹುಡುಗರು ಆಡ್ತಿರ್ತಾವ, ಇವ ಹೋಗಿ ಹೊರಗ್ ಕಟ್ಟಿ ಮ್ಯಾಲ ಗೆಳೆಯರ್ ಕೂಡ್ ಕುಂತ ಈಗ ಚುಟ್ಟ ಹಚ್ಕೊಂಡ್ ಹೋಗಂತ ಕಳಿಸ್ತಾನ ಅವ್ ನಿಮ್ಮ ಮಗನ. ಅವ ಆಡ್ತಿರ್ತಾವ ಮಕ್ಕಳವು, ಇವ ಚುಟ್ಟ ಹಚ್ಕೊಂಬರಕ್ ಅಲ್ಲಿಗೆ ಹೋಗಕ್ ಅಡಿಗೆ ಮನೆ ಅರ್ಧ ಕಿಲೋಮೀಟರ್ ಇರ್ತೈತದ ಹಿಂದ್ ಹೋಗಿ ಚುಟ್ಟ ಹಚ್ಕೊಂಡು ಪಡಸಾಲಿಗೆ ಬರ್ತಾನ, ಆರ್ತೈತದ. ಮತ್ತ ಹೋಗ್ತಾನ, ಅವು ಅಡಿಗೆ ಮಾಡ್ತಿರ್ತಾಳ, ಒಲಿಗೆ ಹಚ್ಕೊಂತಾನ, ಪಡಸಾಲಿಗೆ ಬರದ್ರಾಗ ಮತ್ತ ಆರ್ತೈತದ. ಮತ್ತ ಹೋಗ್ತಾನ, ಮತ್ತ ಹಚ್ಕೊಂಡ್ ಬರ್ತಾನ, ಅಡಿಗೆ ಮನಿ ಪಡಸಾಲಿಗೆ ಬರದ್ರಾಗ ಆರ್ತಿತ್ತು, ಒಂದ್ ಜುರ್ಕಿ ಜಗ್ಗೆ ಕೊಟ್ಟವ್ರ ಅಪ್ಪಗ. ಅವ ಆಡಕ್ ಕುಂತ ಅವಾಗ ಮಗನಿಗೆ ಬುದ್ಧಿವಾದ ಹೇಳಕತ್ತಾನ, ನಿಮಗ್ ಏನು ಗೊತ್ತೈತಿ, ಬರೀ ಆಟ ಆಟ ಅಂತೀರಿ, ಜೀವನಂದ ಏನ್ರ ಗೊತ್ತೈತನ್ ನಿಮಗ? ಅವ ಮಗ ಮನಸ್ನಾಗ ಅಂತಿರ್ತಾನ, ಅಲ್ಲೇ ಪಡಸಾಲೆಗ ಗೊತ್ತಾಗೈತ ನನಗ್ ಜೀವನ ಅಂದ್ರಿ, ನೀ ನೀ ಏನ್ ಹೇಳೋದು ಬೇಡ, ಪಡಸಾಲೆಗ ಯಾವಾಗ ಒಂದು ಜುರ್ಕಿ ತಗೊಂಡಿದ್ದೆ ಅವಾಗ ಗೊತ್ತಾಗೈತೆ. ಏನು ಕಲಿಸುದು ನಾವು ಮಕ್ಕಳಿಗೆ? ಚಲೋದು ಕೊಟ್ಟು ಹೋಗಬೇಕು. ಆಸ್ತಿ ಕೊಟ್ಟವನಲ್ಲ, ಆ ಆಸ್ತಿ ಬಿಟ್ಟು ಹೋದವನಲ್ಲ, ಆದರ್ಶವನ್ನು ಕೊಟ್ಟು ಹೋದವರು ತಂದೆ ತಾಯಿಗಳಾಗ್ತಾರೆ. ಕೆಲವೊಮ್ಮೆ ಬಲ್ಲವರಿಂದ ಕಲ್ತು.
ಕೆಲವಂ ಶಾಸ್ತ್ರಗಳಿಂ ಕೇಳುತ್ತಂ, ಕೆಲವು ಶಾಸ್ತ್ರದ ಮಾತುಗಳಿಂದ ಕೇಳುವುದು. ಶಾಸ್ತ್ರ ಅಂದ್ರ ಹೀಗ ನಡಿಬೇಕು, ಹೀಗ ನುಡಿಬೇಕು, ಹೀಗೆ ಉಣಬೇಕು ಅಂತ ಕಲಿಸುದು. ಶಾಸ್ತ್ರ ಅಂದ್ರ ಡೂಸ್ ಅಂಡ್ ಡೋಂಟ್ಸ್, ಇದನ್ನು ಮಾಡು, ಇದನ್ನು ಮಾಡಬೇಡ ಅಂತ ಕಲಿಸುವುದು ಶಾಸ್ತ್ರ. ನೀವು ನೋಡಿ, ಮನುಷ್ಯಗ ಹೇಳ್ಯಾರ ಏನಾದರೂ ಆಗು ಮೊದಲು ಮಾನವನಾಗು ಅಂತ. ಯಾರಿಗೆ ಹೇಳ್ಯಾರ? ಎಲ್ಲ ಶಾಲೆ ಕಾಲೇಜು ವಿಶ್ವವಿದ್ಯಾಲಯಗಳಲ್ಲಿ ಏನು ಕಲಿಸ್ಯಾರ ಅಂದ್ರೆ ಏನಾದರೂ ಆಗು ಮೊದಲು ಮಾನವನಾಗು, ಮೊದಲು ಹುಲಿಯಾಗ, ನೀ ಏನಾದರೂ ಆಗು ಮೊದಲು ಹುಲಿಯಾಗು ಅಂತ ಯಾವ್ದಾರ ಹುಲಿಗೆ ಹೇಳ್ಯಾರ? ನೀ ಏನಾದರೂ ಆಗು ಮೊದಲು ಆಕಳಾಗು ಅಂತ ಯಾರಿಗಾರ ಹೇಳ್ಯಾರ? ನೀ ಏನಾದರೂ ಆಗು ಮೊದಲು ಎಮ್ಮೆ ಆಗು ಅಂತ ಯಾರಿಗಾರ ಹೇಳ್ಯಾರ? ಏನಾದರೂ ಆಗು ಮೊದಲು ಮಾನವನಾಗು ಅಂತ ಇವನಿಗೆ ಯಾಕೆ ಕಲಿಸ್ಬೇಕು ಹೇಳಿ? ಯಾವನೊಬ್ಬ ಪುಸ್ತಕ ಬರ್ದನಂತ ನೀ ಏನಾದರೂ ಆಗು ಮೊದಲು ಮಾನವನಾಗು ಅಂತ. ಅದು ಪುಸ್ತಕ ಬರೆದಿದ್ದ ಒಟ್ಟ ಅದು ಮಾರಾಟನ ಆಗ್ಲಿಲ್ಲ. ಅದು ಅದ್ರಾಗ ಒಂದು ಅಕ್ಷರ ತಪ್ಪಾಗಿತ್ತಂತ. ಅವ ಏನಾದರೂ ಆಗು ಮೊದಲು ಮಾನವನಾಗು ಅನ್ನೋದು ಬಿಟ್ಟು ಏನಾದರೂ ಆಗು ಮೊದಲು ಮಾವನಾಗು ಅಂತ ಬರೆದು ಬಿಟ್ಟಿದ್ದ. ಏನಾದರೂ ಆಗು ಮೊದಲು ಮಾನವನಾಗು ಅಂತ ಯಾವುದಕ್ಕೂ ಹೇಳಿಲ್ಲ. ಪಶು ಪಕ್ಷಿಗಳಿಗೆ ನೀವು ಪಕ್ಷಿ ಆಗು ಹಕ್ಕಿ ಆಗು ಅಂತ, ಮಾನವನಾಗು ಅಂತ ಇವನಿಗೆ ಯಾಕೆ ಕಲಿಸಿದ್ರು ಅಂದ್ರ ಇವ ಮನುಷ್ಯ ಕಂಡಂಗ್ ಕಾಣ್ತಾನ, ಆದ್ರ ಮನುಷ್ಯರಂಗಿಲ್ಲ ಅಷ್ಟೇ. ಕೆಲವೊಂ ಶಾಸ್ತ್ರಗಳೆಂ ಕೇಳು, ಕೆಲವೊಂ ಮಾಳ್ಪವರಿಂದ ಕಂಡು. ಕೆಲವು ಮಾಡೋರ್ ನೋಡಿ ಕಲಿಬೇಕಲ್ಲ, ಎಲ್ಲಾನು ನಾನೇ ಮಾಡ್ತೀನಂದ್ರೆ ಹೆಂಗಾಗ್ತೈತಿ? ಈಗ ಒಬ್ಬ ರೈತ ಇರ್ತಾನ, ಹೊಲ ಬಿತ್ತಿರ್ತಾನ, ಅವ್ರ ಅಪ್ಪ ಬಿತ್ತದ ನೋಡಿ ಮಗ ಕಲಿತಾನ, ಗಡಿಗೆ ಮಾಡೋದು ಮಾಡೋರ್ ನೋಡಿ ಗಡಿಗೆ ಮಾಡೋದು ಕಲಿತಾನ. ಎಲ್ಲಾನು ಓದೇ ತಿಳ್ಕೊಬೇಕಂದ್ರ ಆಗ್ತೈತೇನು? ಈ ಪಾದರಕ್ಷೆ ಹೊಲೆಯವ್ರು ಇರ್ತಾರ, ಅಪ್ಪ ಹೊಲಿತಿದ್ನಂದ್ರ ಮಗ ಹೊಲಿಯೋದು ಕಲಿತಾನ. ಎಲ್ಲದೂ ಓದಿ ತಿಳ್ಕೊಂತೀವಂತಿಲ್ಲ, ಕೆಲವೊಂದು ಮಾಡುವುದನ್ನ ನೋಡಿ ಕಲಿಬೇಕಾಗ್ತದೆ, ಕೆಲವು ಮಾಳ್ಪವರಿಂದ ಕಂಡು. ಈಗ ಅಡಿಗೆ ಮಾಡೋದಿರ್ತೈತಿ, ತಾಯಂದ್ರೆ ನೀವೆಲ್ಲವೂ ಪುಸ್ತಕ ಓದಿನ ಕಲಿಯಕ್ಕಾಗತ್ತನ, ತಾಯಿ ಮಾಡಿದ್ದು ನೋಡಿ ಕಲಿಬೇಕಾಗ್ತೈತಿ. ಹುಡುಗಿ ಬಹಳ ಓದಿತ್ತದು, ಅದಕ್ಕೆ ಅತ್ತೆ ಅದಕ್ಕೆ ಅಡಿಗೆ ಮಾಡಕ ಕಲ್ತಿದ್ದಿಲ್ಲ ಅದು. ಅವ್ರ ಅತ್ತೆ ಹೇಳದ್ಲಂತೀಗ, ನೋಡವ್ವ ಚಪಾತಿ ಮಾಡು, ನಾ ಗುಡಿಗೆ ಹೋಗಿ ಬರ್ತೀನಂತ ಅವ್ರ ಅತ್ತೆ ಗುಡಿಗೆ ಹೋದ್ಲು. ಆಕಿ ಗುಡಿಗೆ ಹೋಗಿ ಬರಂದ್ಲು, ಬರದ್ರೊಳಗ ಈಕಿ ಹಿಟ್ಟು ನಾದಿ ಆ ಹಿಟ್ಟಿನ ಪುಟ್ಟಿ ದೇವ್ರ ಕೋಲ್ಯಾಗ ಇಟ್ಟು ಅದ್ರ ಮೇಲೆ ಒಂದು ಗಂಟೆ ಇಟ್ಟಿದ್ಲು. ಅವ್ರ ಅತ್ತಿ ಬಂದು ಇದೇನ್ ಮಾಡಕತ್ತಿ ಬೇ ಅಂತ, ಚಪಾತಿ ಮಾಡಕತ್ತೀನಿ ಅತ್ತಿ. ಅಲ್ಲಿ ಇಲ್ಯಾಕೆ ಹಿಂಗೆ ಹಿಟ್ಟೆಲ್ಲ ನಾದಿ ಪೂಜಾದ ಕೋಲ್ಯಾಗ ಇಟ್ಟು ಗಂಟೆ ಇಟ್ಟಿಲ್ಲ ಅದ್ರ ಮ್ಯಾಲ? ಇಲ್ಲ, ಪುಸ್ತಕದಾಗ ಬರ್ದಾರ ಚಪಾತಿ ಹೆಂಗ್ ಮಾಡ್ಬೇಕಂದ್ರೆ ಹಿಟ್ಟು ನಾದಿದ ಮೇಲೆ ಒಂದು ಗಂಟೆ ಇಡ್ಬೇಕಂತ ಬರ್ದಾರ, ಅದಕ್ಕ ಗಂಟೆ ಇಟ್ಟಿನ ಅದ್ರ ಮೇಲೆ.
ಹಿಂಗ ಪುಸ್ತಕ ನೋಡಿನೇ ಎಲ್ಲ ಜ್ಞಾನ ಬರ್ತೈತೆ ಅನ್ನೋ ತಾಯಿ ಕಲಿಸಬೇಕಾಗ್ತೈತೆ ಅಡಿಗೆ ಮಾಡಿ. ಕೆಲವೊಮ್ಮೆ ಮಾಳ್ಪವರಿಂದ ಕಂಡು, ಕೆಲವೊಮ್ಮೆ ಸುಜ್ಞಾನದಿಂ ನೋಡುತ್ತ. ಕೆಲವು ಬರೇ ಹಾಗೆ ಬರುವುದಿಲ್ಲ, ಕೆಲವು ಜ್ಞಾನದಿಂದ ನೋಡಬೇಕಾಗ್ತೈತೆ ಅಷ್ಟೆ. ಈಗ ದೊಡ್ಡವರು ಮಾಡ್ಯಾರ ಅಂತ ತಿಳ್ಕೊಂಡು ನಾವು ಮಾಡೋದಲ್ಲ, ದೊಡ್ಡವ್ರ ಮಕ್ಕಳು ಆಡ್ತಾರಂತ ತಿಳ್ಕೊಂಡು ನಾವು ಆಡಬಾರ್ದು. ದೊಡ್ಡವ್ರ ಮಕ್ಕಳು ರಾತ್ರಿ ಹನ್ನೆರಡಕ್ಕೆ ಬರ್ತಾರಂತ ತಿಳ್ಕೊಂಡು ಇವರು ಹನ್ನೆರಡಕ್ಕೆ ಬರೋ, ಅವ್ರು ದೊಡ್ಡವ್ರ ಮಕ್ಕಳು ನಡೀತೈತೆ ಅವ್ರದಷ್ಟು. ಸೊಳ್ಳಿ ಅಂತ ಸೊಳ್ಳಿ ಆರು ಗಂಟೆಗೆ ಮನಿ ಸೇರ್ತೈತಿ, ನೀ ಹನ್ನೆರಡು ಗಂಟೆಗೆ ಬಂದ್ರೆ ಹೆಂಗಪ್ಪ? ಕಲಿಬೇಕಲ್ಲ ಎಲ್ಲರೂ. ಅವ್ರು ಮಾಡ್ಯಾರಂತ ನೀ ಮಾಡಬೇಡ, ಕೆಲವು ಜ್ಞಾನದಿಂದ ನೋಡಬೇಕು.